ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಲಿ ಸಾಕಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ತಿಳಿಸ್ತಾ ಇದ್ದೀನಿ. ಪಿತೃ ಸಂಬಂಧವಾದ ದೋಷಗಳು, ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಸಣ್ಣ ಸಣ್ಣ ಪರಿಹಾರ ಮಾರ್ಗಗಳನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ಭಾನುವಾರ ಇದೆ. ಭಾನುವಾರದ ಈ ಶುಭ ಸಂದರ್ಭ ಏನಪ್ಪ ಅಂತಂದರೆ ಇವತ್ತು ದ್ವಾದಶಿ ಕೂಡ. ಈ ದ್ವಾದಶಿಯ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಇವತ್ತು ಮಖ ನಕ್ಷತ್ರ ಬೇರೆ ಅನಿಸುತ್ತೆ. ಏನು ಮಾಡಬೇಕಪ್ಪ ಅಂತಂದರೆ, ಸೂರ್ಯನಾರಾಯಣ ಪ್ರತ್ಯಕ್ಷ ಭಗವಂತ ನಮಗೆ. ಆ ಸೂರ್ಯನಾರಾಯಣನಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇವತ್ತಿನ ಸಂಧ್ಯಾಕಾಲದಲ್ಲಿ ಶನೈಶ್ಚರನಿಗೆ ಎಳ್ಳೆಣ್ಣೆಯನ್ನು ಕೊಡೋದ್ರಿಂದ, ಎಳ್ಳು ಬತ್ತಿ ಹಚ್ಚೋದಲ್ಲ, ಎಳ್ಳೆಣ್ಣೆಯನ್ನು ಸಂಧ್ಯಾಕಾಲ ರವಿವಾರ, ಅದರಲ್ಲಿ ಪಿತೃಪಕ್ಷ, ಈ ಸಂದರ್ಭದಲ್ಲಿ ಹೋಗಿ ಶನೈಶ್ಚರನಿಗಾಗಲಿ ಯಾವುದೇ ಈಶ್ವರನ ದೇವಸ್ಥಾನವಾಗಲಿ, ಬಹಳ ವಿಶೇಷವಾಗಿ ಶನೈಶ್ಚರನಿಗೆ ಎಳ್ಳೆಣ್ಣೆ ಕೊಡೋದಾದರೆ, ಇನ್ನು ಬೇರೆ ದೇವಾಲಯಗಳಿಗೆ ನಾನು ಹೇಳಿದ್ದೆ, ಯಾವುದೇ ಅಡಿಗೆ ಎಣ್ಣೆಯನ್ನು ಕೊಡೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ. ಭಾನುವಾರದಲ್ಲಿ ಶನೈಶ್ಚರನಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಶನೈಶ್ಚರನ ದೇವಾಲಯದಲ್ಲಿ ವಿಶೇಷವಾಗಿ ಇವತ್ತು ಅರ್ಚನೆಯನ್ನು ಮಾಡಿಸಿಕೊಂಡು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಪಿತೃ ಸಂಬಂಧವಾದ ಬಾಧೆಗಳು ನಿವಾರಣೆ ಆಗೋದ್ರ ಜೊತೆಯಲ್ಲಿ ಶನೈಶ್ಚರನ ಅನುಗ್ರಹವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದಾಗಿದೆ. ಶನಿವಾರ ಹೋಗಿ ಶನೈಶ್ಚರನಿಗೆ ಎಳ್ಳೆಣ್ಣೆ ಕೊಡ್ತೀವಿ, ನೀನು ಶಾಂತನಾಗಪ್ಪ ಅಂತ. ಆದರೆ ರವಿವಾರ, ರವಿ ಅಂತಂದರೆ ಸೂರ್ಯ ಶನೈಶ್ಚರನ ತಂದೆ.
ತಂದೆಯ ವಾರದಲ್ಲಿ ಮಗನನ್ನು ಪ್ರೀತಿ ಮಾಡಿದ್ರೆ, ಮಗನಿಗೆ ಸೇವೆಯನ್ನು ಮಾಡಿದ್ರೆ ತಂದೆಗೆ ಬಹಳ ಇಷ್ಟವಾಗುತ್ತಂತೆ. ಹಾಗೆ ಮಗ ಅವನು ಯಾವತ್ತಿದ್ರೂ ಕೂಡ ಅನುಗ್ರಹ ಮಾಡೋದಕ್ಕಾಗೆ ಬಂದಿದ್ದಾನೆ ಶನೈಶ್ಚರ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ನಮ್ಮ ಪ್ರಾರಬ್ಧ ಕರ್ಮಗಳನ್ನೆಲ್ಲ ತೊಳೆದು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪ್ರಾಪ್ತವಾಗುವಂತೆ ಮಾಡುವಂಥವನೇ ಶನೈಶ್ಚರ. ಅದರಿಂದ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಬೇಕು, ಪಿತೃ ಸಂಬಂಧವಾದ ಬಾಧೆಗಳ ನಿವಾರಣೆ ಆಗಬೇಕು, ಮನೆಯಲ್ಲಿ ಸದಾಕಾಲ ಶಾಂತಿ ನೆಲೆಸಬೇಕು ಅಂತಂದರೆ ಏಳು ವಾರವಾಗಲಿ ಅಥವಾ ಎಂಟು ವಾರವಾಗಲಿ ಹದಿನಾರು ವಾರಗಳಾಗಲಿ ಭಾನುವಾರದ ಹೊತ್ತು ಸಂಧ್ಯಾಕಾಲ ಸೂರ್ಯಾಸ್ತಮಯವಾಗುವಂತಹ ಸಮಯದಲ್ಲಿ ಎಳ್ಳೆಣ್ಣೆಯನ್ನು ಶನೈಶ್ಚರನಿಗೆ ಕೊಟ್ಟು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಅದರಿಂದ ಆಗುವಂತಹ ಫಲ ಏನು ಅನ್ನೋದನ್ನು ನೀವೇ ನನಗೆ ಹೇಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.